ಮನುಷ್ಯ ತನ್ನನ್ನು ತಾನು ತಿಳ್ಕೊಂಡ್ರೆ ಅವನು ಈಗ ಬುದ್ಧ, ಬಸವಣ್ಣ ಏನೇನಾಗಿದ್ದಾರೆ ಅವರೆಲ್ಲ ಅವ್ರನ್ನ ಅವ್ರು ತಿಳ್ಕೊಂಡಿದ್ರು. ಆಟೋ ಇಮ್ಯೂನ್ ಡಿಸಾರ್ಡರ್ ಶುರು ಆಗೋದಕ್ಕೆ ಕಾರಣ ನನ್ನ ಹೇಟ್ರೆಡ್ನೆಸ್, ನನ್ನಲ್ಲಿರುವಂಥ ಒಂದು ದ್ವೇಷ ಇದೆಯಲ್ಲ ಅದು, ನನ್ನಲ್ಲಿರುವ ಕೋಪ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಿ, ಈಗ ಬಂದಿರಾ ಹದಿಳವಿದ್ದೀರಾ ಅಂತಂದರೆ ತುಂಬ ಚೆನ್ನಾಗಿರ್ತೀರಾ, ಕೂತ್ಕೊಳ್ಳಿ ಅಂದರೆ ತುಂಬ ಚೆನ್ನಾಗಿರ್ತೀರಾ, ಒಂದು ಗ್ಲಾಸ್ ನೀರು ತಗೊಳ್ಳಿ ಕುಡೀರಿ ಅಂತಂದರೆ ಚೆನ್ನಾಗಿರ್ತೀರಾ. ನಾವು ಚೆನ್ನಾಗಿರ್ತೀವಿ.
ಎಸ್ ಎಸ್, ಅವ್ರು ಚೆನ್ನಾಗಿರೋದ್ರಲ್ಲಿ ನಾವು ಚೆನ್ನಾಗಿರ್ತೀವಿ.
ಹಾಗಾಗಿ ನಾವು ಫಸ್ಟ್ ನಾವು ಚೆನ್ನಾಗಿರ್ತೀವಿ.
ನೀವು ಹೇಳಿದ ತಕ್ಷಣ ಕೇಳಿದ ತಕ್ಷಣ ಅವನೇ ನೆನ್ಪು ಬಂದ. ಅವನು ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ನಗ್ತಿದ್ದೆ ಹೆಂಗೆ. ಅವ್ನು ಸ್ವಲ್ಪ ತನ್ನ ಪಾಡಿಗೆ ತಾನಿರ್ತಿದ್ದ. ಆಮೇಲೆ ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಆದ. ನಾನು ಅವನು ಒಳಗಡೆ ಬಿಟ್ಕೊಂಡೆ. ಅಂದರೆ ನಂಗೆ ಅರ್ಥ ಆಯ್ತು, ಅವನು ನನ್ನ ಜೊತೆಗೆ ಇರ್ತಿದ್ದ. ಅವರು ಬಳ್ಳಾರಿ ಕಡೆ, ಹೂವಿನ ಹಡಗಲಿ ಕಡೆ, ಹರಪನಹಳ್ಳಿ ಕಡೆ ಅವ್ರ ಊರು. ಅವ್ನು ನನ್ನ ಎದುರುಗಡೆ ರೂಮಲ್ಲೇ ಇದ್ದ. ಅವ್ರ ತಂದೆ ತಿಂಗಳಿಗೆ ಒಂದ್ಸಲನೋ 4 ತಿಂಗಳಿಗೆ ಒಂದ್ಸಲನೋ ಊರಿಂದ ಬರೋರು. ಅಂದರೆ ಅವ್ರ ತಂದೆ ಕುರುಬರವರು. ಅದು ಪಂಚೆ ಎಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡು ಒಂದು ಗೋಣಿ ಚೀಲ ತುಂಬ ಅವ್ರು ಊಟ ತೊಗೊಂಬರೋರು ಅವರಪ್ಪ.
ಹ್ಮ್ ಹ್ಮ್
ಅದ್ರಲ್ಲಿ ಏನಿರೋದಂದರೆ ರೊಟ್ಟಿ ಇಷ್ಟು, ಆಮೇಲೆ ಪಲ್ಯಗಳು, ಆಮೇಲೆ ಮೊಟ್ಟೆದು ಆಮ್ಲೆಟ್ಗಳು ತುಂಬ.
ಹ್ಮ್ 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 ಎಲ್ಲರಿಗೂ ಆಗೋ ಥರ.
ಅಂದರೆ ಒಬ್ಬನಿಗೆ ಆಗೋದಲ್ಲ ಅದು, ಎಲ್ಲರಿಗೂ ಆಗೋ ಥರ.
ಹ್ಮ್ ಹ್ಮ್
ಅವ್ರ ತಂದೆನೂ ಹಾಗೆ, ಅಂದರೆ ಇವ್ ಮಗನಿಗೆ ಅಷ್ಟೇ ತಂದಿಲ್ಲ, ಅವ್ರು ಎಲ್ರಿಗೂ ತಂದಿದ್ದಾರೆ ಅಂತ ಗೊತ್ತಾಗ್ಬಿಡೋದು. ತಂದು ಅವ್ರು ಕೊಟ್ಟು ಹೋಗ್ಬಿಡೋರು. ಇವನು ಅವ್ರು ಹೋಗ್ತಿದ್ದಂಗೆ ಎಲ್ಲರ ರೂಮಿಗೆ ಬಂದು ಹೇ ಬನ್ರೋ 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 ಅಂತ ಕರೀತಿದ್ದ. ಕರೆದು ಎಲ್ರಿಗೂ ಊಟ ಕೊಟ್ಟು ಅವನು ಹಿಂಗೆ ನಿಂತ್ಕೋತಿದ್ದ ಮೇಡಮ್. ಅವನು ಊಟ ಮಾಡ್ತಿರ್ಲಿಲ್ಲ. ಅವನು ಎಷ್ಟು ಒಂದು ಮುಗ್ಧ ಮುಗ್ಧ ಒಂದು ನಗು ಇಟ್ಕೊಂಡು.
ಅದ್ಭುತವಾದ ವ್ಯಕ್ತಿ ಅವರು. ಹ್ಮ್
ಆಮೇಲೆ ಅವನಿಗೆ ನಾವೇನು ಹೆಸರಿಟ್ಟು ಗೊತ್ತಾ?
ಹ್ಮ್ ಹೌದು, ಅದು ಇನ್ನೊಂದು.
ದೇವ್ರು ಅಂತ ಹೆಸರಿಟ್ವಿ. ಏ ದೇವ್ರು ದೇವ್ರು, ಈಗಲೂ ಅವನಿಗೆ ದೇವ್ರು ಅಂತಾನೆ ಅಂತೀವಿ.
ಹೌದು
ಅವನ ಹೆಸರು ಮೈಲಾರ್ದ ಅಂತ. ಅವನು ಈ ವಿಡಿಯೋ ನೋಡಿದ್ರೆ ಅವ್ನಿಗೆ ಗೊತ್ತಾಗುತ್ತೆ.
ಹೌದು, ಈ ಥರದವರು ಬೇರೆಯವ್ರು ತಿನ್ನೋದು ನೋಡಿ ಸಂತೋಷ ಪಡ್ತಾರಲ್ಲ, ಅವ್ರಿಗೆ ಯಾವ ಕಾಯಿಲೆನೂ ಬರಲ್ಲ.
<laughs> So exactly,
ಏಕೆಂದ್ರೆ ಅದ್ಭುತವಾದ ಗುಣ ಅದು. ಹಾಗಾಗಿ ಇಂಥವೆಲ್ಲ ಸಾಮಾಜಿಕವಾಗಿ ನಾವು ಯಾವಾಗ ಅಳವಡಿಸ್ಕೊಂತೀವಿ, ಸಿಂಪಲ್ ಇದು. ಆದರೆ ಇಲ್ಲಿ ಏನಂದ್ರೆ ಒಂದೇ ಒಂದು ಪ್ರಾಬ್ಲಮ್ಮು, ನಮ್ಮ ಈಗೋ ಬಿಟ್ಟು ಇಳಿಬೇಕು ನಾವು ಒಂಚೂರು.
correct
ನಮ್ಮ ಈ ಕಿರೀಟಗಳಿರುತ್ತೆ ನೋಡಿ, ಈ ಡೈರೆಕ್ಟರ್ ಅನ್ನೋದು, ಪ್ರೊಫೆಸರ್ ಅನ್ನೋದು, ಇವೆಲ್ಲಾನು ಸ್ವಲ್ಪ ಇಟ್ಬಿಟ್ಟು ನಾನು ನಿಮ್ಮಲ್ಲಿ ನಾನು ಒಬ್ಳು ಅನ್ನೋ ಥರ. ಆಮೇಲೆ ಎಲ್ಲೇ ಹೋದ್ರು ಎಲ್ಲರ ಜೊತೆ ಬೆರೆಯೋದು, ಮಾತಾಡೋದು, ಎಲ್ಲರ ಜೊತೆನೂ ಒಂದು ರೌಂಡ್ ಚೆನ್ನಾಗಿದ್ದೀರಾ ಹೇಗಿದ್ದೀರಾ ಅಂತೆಲ್ಲ ಮಾತಾಡೋದು. ಆಮೇಲೆ ಊಟ ಏನು ಕೊಡ್ತಾರೆ, ಅವ್ರ ಮನೇಲಿ ಇರೋದು ಕೊಡ್ತಾರೆ, ಸಂತೋಷದಿಂದ ಅದನ್ನು ತಿನ್ನೋಣ. ನಮ್ಮ ಮನೇಲಿ ನಾವು ಏನಾದ್ರು ತಿನ್ಕೋಬೋದು, ಅದು ನಿನಗೆ ಬಿಟ್ಟಿದ್ದು.
correct
ಆದರೆ ಬೇರೆ ಕಡೆ ಹೋದಾಗ ಏನಿರುತ್ತೆ ಅದನ್ನ ಕಣ್ಣು ಗೊತ್ಕೊಂಡು ಅನ್ನಪೂರ್ಣೇಶ್ವರಿ ಅಂತ ನಾವು ಯಾವಾಗ ತಿಂತೀವಿ, ಆರೋಗ್ಯ ಎಲ್ಲ ಅದಕ್ಕದೇ ಬರುತ್ತೆ.
exactly.
ಹಾಗಾಗಿ ಇಂಥದ್ದೆಲ್ಲದ್ರ ಜೊತೆಗೆ ಇತ್ತೀಚೆಗೆ ನಿಮಗೆ ನಾವು ನೋಡ್ತಿರೋದು ಮೇಜರ್ ಥ್ರೆಟ್ ಅಂದರೆ ಒಂದು ಕುಟುಂಬ ವ್ಯವಸ್ಥೆ ಹಾಳಾಗ್ತಿದೆ. ಸಾಮಾಜಿಕ ಆರೋಗ್ಯ ಮನುಷ್ಯ ಏನಕ್ಕೆ ಕಳ್ಕೊಂತ ಇದ್ದಾನೆ ಅಂದರೆ ಕುಟುಂಬ ವ್ಯವಸ್ಥೆ ಹಾಳಾಗ್ತಿದೆ, ಸ್ವಲ್ಪ ಸ್ವೇಚ್ಛಾಚಾರ ಜಾಸ್ತಿ. ನಿಮ್ಗೆ ಗೊತ್ತು ಎಲ್ಲ ಈಗ ಒಂದು ಲಿವ್ ಇನ್ ರಿಲೇಷನ್ ಅನ್ನೋದು ಎಷ್ಟೋ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದಾರೆ ಜನ.
ಹೌದು ಹೌದು
ಈ ಬೆಂಗಳೂರಿನಂಥ ನಗರದಲ್ಲಿ, ಮೈಸೂರಲ್ಲಿ ಇನ್ನೂ ಆ ಟ್ರೆಂಡ್ ಇಲ್ಲ. ಲಿವ್ ಇನ್ ರಿಲೇಷನ್ ನಿಮ್ಗೆ ಎಲ್ಲಿ ಅಂದ್ರೆ ಮನುಷ್ಯ ಅವ್ನಿಗೆ ಸೆಕ್ಯೂರ್ಡ್ ಫೀಲಿಂಗ್ ಇಲ್ಲ ಅಂತಂದಾಗ ಅವನಿಗೆ ಎಲ್ಲ ಥರದ ಕಾಯಿಲೆಗಳಿಗೆ ಮೂಲ ಕಾರಣ ಇನ್ಸೆಕ್ಯೂರ್ ಫೀಲಿಂಗ್. ನನಗೆ ಅಭದ್ರತೆ, ನಾನು ಸೆಕ್ಯೂರ್ಡ್ ಅಲ್ಲ, I am not protected ಅಂತ ಒಂದೇ ಒಂದು ಥಾಟು ನಿಮ್ಮ ಮನಸ್ಸಿಗೆ ಬಂದರೆ ಅದೇ ಕಾಯಿಲೆಗಳ ಮೂಲ. ಮಾನಸಿಕ ಆರೋಗ್ಯ ಹಾಳಾಗುತ್ತೆ, social health ಒಂಟಿನೇ ಆಲ್ರೆಡಿ. ಹಾಗಾಗಿ ಇದ್ರ ಜೊತೆಗೆ ದೈಹಿಕ ಆರೋಗ್ಯ ಹಾಳಾಗುತ್ತೆ, ಒಟ್ಟಾರೆ ಅವನ ಜೀವನನೇ ಒಂದು ನರಕ ಆಗುತ್ತೆ. ದುಷ್ಯಂತ ಶಕುಂತಲೆನೇ ಗೊತ್ತು ನಿಮಗೆ, ಗಾಂಧರ್ವ ವಿವಾಹ ಅದು ಇದು ಎಲ್ಲ ಮಾಡ್ಕೊಂಡು ಇನ್ಸೆಕ್ಯೂರ್ಡ್, ನೀನು ಕೊನೆಗೆ ನನಗೆ ಗೊತ್ತಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗುತ್ತೆ?
ಎಕ್ಸಾಕ್ಟ್ಲಿ.
ಈಗ ಲಿವಿನಲ್ಲಿ ಅದೇ ಥರ ಆಗ್ತಿರೋದು, ಸಾಮಾಜಿಕ ಆರೋಗ್ಯ ಹಾಳಾಗ್ತಿರೋದೇ, ಕುಟುಂಬ ಇಲ್ಲ, ಒಂದು ಜಾಯಿಂಟ್ ಫ್ಯಾಮಿಲಿ ಇಲ್ಲ, ಆಮೇಲೆ ಮದುವೆನ ಒಂದು ಇದಕ್ಕೆ ಚೌಕಟ್ಟಿಗೆ ಯಾರು ಬರೋಕ್ಕೆ ಇಷ್ಟನೇ ಇಲ್ಲ. ಏಕೆಂದ್ರೆ ಎಲ್ಲಿ ನಮ್ಮ ಸ್ವಾತಂತ್ರ್ಯ ಹೊರಟೋಗುತ್ತೋ ಅನ್ನೋದು ಒಂದು ಭಯ.
ಅದು ಕೆಲವೊಂದಿದೆ.
ಆಮೇಲೆ ಈ ಲಿವಿನಲ್ಲಿ ನೀವು ನೋಡಿ, ಈಗ ಖರ್ಚನ್ನ ಅರ್ಧ ಅರ್ಧ ಅಂತೆ, ನೀನ್ ಅರ್ಧ ನಾನು ಅರ್ಧ, ಇದು ಯಾವ ಥರ ಸಿಸ್ಟಮು? ನಿಂದನ್ನ ನೀನ್ ತಗೋಬೇಕು, ನಿನ್ನಡಿಗೆ ನೀನ್ ಮಾಡ್ಕೊ, ಒಟ್ಟಿನಲ್ಲಿ ಜೊತೆಲಿದ್ದೀವಿ. ಇವಾಗ ಏನಾಗುತ್ತೆ ಅಂದ್ರೆ ಪ್ರತಿ ಹಂತದಲ್ಲೂ ನಿಮಗೆ ಇನ್ಸೆಕ್ಯೂರ್ಡ್ ಫೀಲಿಂಗ್, ಅವ್ನು ಯಾವಾಗ ಬೇಕಾದ್ರೂ ಹೋಗ್ಬೋದು, ಇವಳು ಯಾವಾಗ ಬೇಕಾದ್ರೂ ಬಿಟ್ಟು ಹೋಗ್ಬೋದು. ಎಲ್ಲಿ ಒಂದು ಬೈಂಡಿಂಗ್ ಅನ್ನೋದು ಎಲ್ಲಿರುತ್ತೆ? ಇರೋದಿಲ್ಲ. ಹಾಗಾಗಿ ಏನಾಗುತ್ತೆ, ಸದಾ ಕಾಲ ನಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಇನ್ಸೆಕ್ಯೂರ್ಡ್ ಫೀಲಿಂಗು ಇರುತ್ತೆ. ಯಾವಾಗ ನನಗೆ ನಂದೊಂದು ಕುಟುಂಬ ಇದೆ, ನನ್ನ ಗಂಡ ಮಕ್ಕಳಿದ್ದಾರೆ, ನನಗೇನೇ ಆದರೂ ನನ್ನ ಜೊತೆ ಅವರಿದ್ದಾರೆ, ನನ್ನ ನೋಡ್ಕೊಂತಾರೆ ಅನ್ನೋ ಒಂದೇ ಒಂದು ಫೀಲಿಂಗ್ ಇದೆಯಲ್ಲ, ಅದು ನಿಮ್ಮನ್ನ ಸದಾಕಾಲ ಹೆಲ್ತಿಯಾಗಿ ಮಾಡುತ್ತೆ. ಹಾಗಾಗಿ ಇದು ಸಾಮಾಜಿಕವಾಗಿ ನಾವು ನೋಡೋದಾದ್ರೆ ಅದನ್ನೇ ನಾವು ಡಿಸ್ಕಸ್ ಮಾಡಿದ್ದು, ಇದು ಈ ಥರ ವರ್ಕ್ ಆಗುತ್ತೆ. ಇನ್ನು ನಾವು ಸೈಂಟಿಫಿಕ್ ಆಗಿ ಯಾವ್ಯಾವ ಪಾತ್ವೇಸ್ಗಳು ಇದೆಲ್ಲ ಇದಾಗುತ್ತೆ ಅಂತ ನಾವು ನೋಡೋದಾದ್ರೆ, ಸೋಷಿಯಲ್ ಇಮ್ಯುನಿಟಿ ಅಂತ ಒಂದು ಟರ್ಮ್ ಇದೆ. ನೀವು ಅದನ್ನ ಬೇಕಾದ್ರೆ ಗೂಗಲ್ ಮಾಡಿ, ಬಹಳಷ್ಟು ರಿಸರ್ಚ್ ಆರ್ಟಿಕಲ್ಗಳು ಇದೆ ಅದರಲ್ಲಿ. ಸೋಷಿಯಲ್ ಇಮ್ಯುನಿಟಿ ಅಂದ್ರೆ ನೀನು ಯಾವಾಗ ಸಮಾಜದಲ್ಲಿ ಸಕ್ರಿಯವಾಗಿರ್ತೀಯ ಆವಾಗ ನಿನ್ನ ಇಮ್ಯೂನ್ ಸಿಸ್ಟಮು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ.
ಓಕೆ ಓಕೆ
ಇಮ್ಯೂನ್ ಸಿಸ್ಟಮ್ ಅಂದ್ರೆ ನಮ್ಮಲ್ಲಿ ಏನೇ ಒಂದು ನನಗೆ ಸ್ಟ್ರೆಸ್ ಆಯಿತು ಅಂತಂದ್ರೆ ಅಥವಾ ಏನೋ ಒಂದು ಇನ್ಫೆಕ್ಷನ್ ಆಯಿತು ಅಂತಂದ್ರೆ ಅಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಕೆಲವೊಂದು ಇಮ್ಯುನಾಲಜಿಗೆ ಇದು ಇಮ್ಯುನೋಗ್ಲಾಬಿನ್ಸ್ಗಳಿರುತ್ತೆ, ಅಂತ ಇಮ್ಯುನೋಗ್ಲಾಬಿನ್ಸ್ಗಳು ರಿಲೀಸ್ ಆಗುತ್ತೆ. ಅದರಲ್ಲಿ ಸೈಟೋಕೈನ್ಸ್ ಅಂತ ಇದೆ. Cytokine, pro cytokines, pro inflammatory cytokines, anti inflammatory cytokines ಅಂತ. ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸು ಸ್ಟ್ರೆಸ್ ಆದಾಗ ರಿಲೀಸ್ ಆಗೋದು. ಯಾವ ವ್ಯಕ್ತಿ ಒಬ್ಬಂಟಿಯಾಗಿರ್ತಾನೆ ಅವನ ಇನ್ಫ್ಲಮೇಷನು ಜಾಸ್ತಿ ಇರುತ್ತೆ, ಯಾವಾಗಲೂ ಇಮ್ಯುನಿಟಿ ಡೌನ್ ಆಗುತ್ತೆ, ಸಪ್ರೆಸ್ ಆಗುತ್ತೆ, ಇನ್ಫ್ಲಮೇಷನು ಜಾಸ್ತಿ. ಅವನ ರಕ್ತದಲ್ಲಿ ಈ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ ಅಂತ ಅಂತೀವಿ, ಅದರಲ್ಲಿ ಇಂಟರ್ಲ್ಯೂಕಿನ್ 6, ಇಂಟರ್ಲ್ಯೂಕಿನ್ 1, ಅದ್ರ ಜೊತೆಗೆ tumour necrotic factor alpha ಇಷ್ಟು ಜಾಸ್ತಿ ಎಲಿವೇಟ್ ಆಗಿಬಿಡುತ್ತೆ. ಆಮೇಲೆ ಅವರ ರಕ್ತದಲ್ಲಿ ಇಂಟರ್ಲ್ಯೂಕಿನ್ 2 ಅನ್ನೋದು 10 ಅನ್ನೋದು ಕಮ್ಮಿ ಆಗ್ಬಿಟ್ಟಿರುತ್ತೆ. ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ, ನಿಮ್ಮ ದೇಹದಲ್ಲಿ ಏನೂ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ಳೋ ಅಂಥದ್ದು ಈ ಸೈಟೋಕೈನ್ಸ್ಗಳೇನಿದೆ ಅದು ಕಮ್ಮಿ ಆಗುತ್ತೆ. ಮತ್ತು CRP ಅಂತ ಕೇಳಿಬೋದು, ಸಿ ರಿಯಾಕ್ಟಿವ್ ಪ್ರೋಟೀನ್ ಅಂತ, ಅದರದ್ದು ಲೆವೆಲು ಜಾಸ್ತಿ ಆಗ್ಬಿಡುತ್ತೆ. ಇದರ ಜೊತೆಗೆ ಈ ಯಾರು ಒಂದು ಸೋಷಿಯಲ್ ಇಮ್ಯುನಿಟಿ ಅಂತ ನಾನು ಹೇಳಿದೆ, ಗುಂಪಲ್ಲಿ ಇರ್ತಾರೆ ಅಂಥ ಸಂದರ್ಭದಲ್ಲಿ ಅವರ ಒಂದು ಇಮ್ಯುನಿಟಿ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಕಾಯಿಲೆ ಬಂದರೂ ರಿಕವರಿ ಪೀರಿಯಡ್ ತುಂಬ ಫಾಸ್ಟ್ ಇರುತ್ತೆ. Because immunology ಅವರಲ್ಲಿ ಚೆನ್ನಾಗಿ ಟಿ ಲಿಂಫಸೈಟ್ಸು, ಬಿ ಲಿಂಫಸೈಟ್ಸು ಚೆನ್ನಾಗಿ ವರ್ಕ್ ಆಗೋದ್ರಿಂದ, ಮತ್ತು ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ, ರಿಲೀಸ್ ಆಗ್ತಾ ಇರುತ್ತೆ. ಹಾಗಾಗಿ ಅವರಿಗೆ ಇಮ್ಯುನಿಟಿ ಚೆನ್ನಾಗಿರುತ್ತೆ. ಮತ್ತು ಸ್ಟ್ರೆಸ್ ಫ್ಯಾಕ್ಟ್ರು ತುಂಬ ಕಮ್ಮಿ ಇರುತ್ತೆ. ಇದರಲ್ಲಿ HPA Axis ಅಂತ ಕರಿತೀವಿ, ಅಂದರೆ ಹೈಪೋಥಾಲಮಸ್ ಪಿಟ್ಯೂಟರಿ ಅಡ್ರಿನಾಲಿನ್ ಆಕ್ಸಿಸ್ ಅಂತ. ಮೆದುಳಿನಲ್ಲಿ ಹೈಪೋಥಾಲಮಸ್ ಅಂತ ಒಂದು ಗ್ರಂಥಿ ಇದೆ. ಅದರಿಂದ ಕಾರ್ಟಿಕೋಟ್ರೋಪಿಕ್ ರಿಲೀಸಿಂಗ್ ಹಾರ್ಮೋನ್ ಅಂತ ಕೆಲವೊಂದು ಹಾರ್ಮೋನ್ ಬಿಡುಗಡೆ ಆಗುತ್ತೆ. ಅದು ಪಿಟ್ಯೂಟರಿಗೆ ಹೋಗುತ್ತೆ. ಪಿಟ್ಯೂಟರಲ್ಲಿ ಅದು ACTH Adreno corticotropic hormone ಅಂತ ಇದೆ, ಅದು ಬಿಡುಗಡೆ ಆಗುತ್ತೆ. ಅದೇನು ಮಾಡುತ್ತೆ, ಅಡ್ರಿನಲ್ ಗ್ಲ್ಯಾಂಡನ್ನು ಆಕ್ಟಿವೇಟ್ ಮಾಡಿ, ACTH adrenal ಗ್ಲ್ಯಾಂಡ್ನ ಆಕ್ಟಿವೇಟ್ ಮಾಡಿ ಕಾರ್ಟಿಸಾಲು, ಅಡ್ರಿನಾಲಿನು, ನಾರ್ ಅಡ್ರಿನಾಲಿನ ರಿಲೀಸ್ ಮಾಡುತ್ತೆ. ಇದೆಲ್ಲ ಸ್ಟ್ರೆಸ್ ಹಾರ್ಮೋನು. ಯಾವ ವ್ಯಕ್ತಿ ಲೋನ್ಲಿ ಆಗಿರ್ತಾನೆ ಅವನಿಗೆ ಇನ್ಫ್ಲಮೇಷನ್ ಜಾಸ್ತಿ, ಸ್ಟ್ರೆಸ್ ಹಾರ್ಮೋನ್ಗಳು ಅವನಿಗೆ ತುಂಬ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಗುಂಪಲ್ಲಿದ್ದಾಗ ಯಾವುದೇ ಒಬ್ಬ ಕಾಯಿಲೆ, ಈಗ ನೋಡಿ ಯಾರೋ ಒಂದಷ್ಟು ಜನ ಇದ್ದಾರೆ, ಈಗ ಕಾಯಿಲೆ ಬಂದಿದೆ ಮನುಷ್ಯನಿಗೆ, ಒಂದಷ್ಟು ಜನ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಬಂದ್ಬಿಟ್ರೆ ರಿಕವರ್ ಆಗ್ಬಿಡ್ತಾನೆ ಅವನು.
ಕರೆಕ್ಟ್ ಕರೆಕ್ಟ್
ಅವನು ಒಬ್ಬನೇ ಇದ್ಬಿಟ್ರೆ, ಈ ಕೋವಿಡ್ ಸಂದರ್ಭದಲ್ಲಿ ಯಾಕೆ ಅಷ್ಟೊಂದು ಜನ ಸತ್ತಿದ್ದು ಅಂದ್ರೆ ಐಸೋಲೇಷನ್. ಅದು ಮನುಷ್ಯನಿಗೆ ನೀವು ಕೊಡೋ ದೊಡ್ಡ ಪನಿಷ್ಮೆಂಟು. ನೀವು ಯಾರಿಗಾದ್ರೂ ನಿಜವಾಗ್ಲೂ ಶತ್ರು ಅವ್ನ ನಾನು ಪನಿಷ್ ಮಾಡಬೇಕು ಅಂದ್ರೆ ಅವನ್ನ ಮಾತಾಡ್ಸೋದು ಬಿಟ್ಬಿಡಿ, ಲೋನ್ಲಿ, ಐಸೋಲೇಟ್ ಹಿಮ್. ಸಮಾಜ ಬಹಿಷ್ಕಾರ ಅಂತ ಮೊದಲು ಹಾಕೋರು ನೋಡಿ, ಒಂದು ಸಮಾಜದಿಂದ ಬಹಿಷ್ಕಾರ ಹಾಕಿದ್ಮೇಲೆ ಅವರು ಜಾಸ್ತಿ ದಿನ ಬದುಕ್ತಾ ಇರಲಿಲ್ಲ.
ಕರೆಕ್ಟ್ ಕರೆಕ್ಟ್.
ಕಾರಣ ಏನಂತಂದ್ರೆ ಐಸೋಲೇಷನ್. ಐಸೋಲೇಷನಲ್ಲಿ ಮನುಷ್ಯ ಇರೋಕ್ಕಾಗಲ್ಲ. ಈಗಲೂ ಜೈಲ್ಗಳೆಲ್ಲ ಸೃಷ್ಟಿಯಾಗಿದ್ದು ಮೊದಲು ಸೆರೆವಾಸ ಅಂತ. ಅವನು ಸಮಾಜದಲ್ಲಿ ಇರಬಾರ್ದು, ಅವನು ಐಸೋಲೇಷನಲ್ಲಿ ಹಾಕ್ಬೇಕು, ಒಬ್ಬಂಟಿಯಾಗಿರ್ಬೇಕು ಅವನು. ಗೋಡೆಗಳ ಮಧ್ಯೆ ಇರಬೇಕು, ಅವ್ನಿಗೆ ಯಾವ ಸಂಪರ್ಕನೂ ಇರಬಾರ್ದು. ಇಂಥ ಸಂದರ್ಭದಲ್ಲಿ ಅವನಿಗೆ ಗೊತ್ತಿಲ್ಲದಂತೆ ಅವನ ಇಮ್ಯುನಿಟಿ ಡೌನ್ ಆಗುತ್ತೆ, ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಆಮೇಲೆ ಅವನ ಬ್ರೈನಲ್ಲೂ ಬಹಳಷ್ಟು ವ್ಯತ್ಯಾಸಗಳಾಗೋಗುತ್ತೆ, ಮೆಂಟಲಿ ಡೌನ್ ಆಗ್ತಾನೆ. ಹಾಗಾಗಿ ಸೋಷಿಯಲ್ ಇಮ್ಯುನಿಟಿ ಅಂತ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಗುಂಪಿನಲ್ಲಿ ಇರಬೇಕು. ನಾವು ಮನೇಲಿ ಯಾರಾದರೂ ಒಬ್ರು ಕಾಯಿಲೆ ಇದ್ದಾಗ ತುಂಬ ಜನ ಇತ್ತು ಅಂದರೆ ಆಟೋಮೆಟಿಕ್ಕಾಗಿ ರಿಕವರ್ ಆಗ್ತಾರೆ.
ಹೌದು ಹೌದು,
ಯಾರೂ ಇಲ್ಲ ಅಂತಂದರೆ ಅವನು ಹಾಗೆ ಇದಾಗ್ತಾನೆ.
ಲಾಂಗ್ ಆಗುತ್ತೆ.
ಮತ್ತು ಲೋನ್ಲಿನೆಸ್ಸು ಮತ್ತು ವಿತ್ ಅ ಫ್ಯಾಮಿಲಿ ಪರ್ಸನ್ ಅಂತಲೂ ಸ್ಟಡೀಸ್ಗಳು ತುಂಬ ಮಾಡಿದ್ದಾರೆ. ಯಾವ ವ್ಯಕ್ತಿ ಮದುವೆನೇ ಆಗಿರೋದಿಲ್ಲ ಅಂದರೆ ಲೋನ್ಲಿ ಅವನು ಹಂಗಿರ್ತಾನೆ, ಅವನಿಗೆ ಕಾಯಿಲೆಗಳು ಬೇಗ ಬರೋದು, ಮತ್ತು ಅವನಲ್ಲಿ ಒಂದು ಇನ್ಸೆಕ್ಯೂರ್ಡ್ ಫೀಲಿಂಗ್ ಇರೋದ್ರಿಂದ ಅವನು ರಿಕವರಿ ಪೀರಿಯಡು ತುಂಬ ಸ್ಲೋ ಅಂತಾರೆ. ಅದೇ ಯಾವ ವ್ಯಕ್ತಿ ಸೇಮ್ ಅದೇ ಥರ ಕಾಯಿಲೆ ಇದೆ ಅವನಿಗೆ, ಆದರೆ ಅವನ ಜೊತೆ ಅವನ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ, ರಿಕವರಿ ಫಾಸ್ಟ್ ಆಗುತ್ತೆ. ಬೇಕಾದಷ್ಟು ಎಕ್ಸ್ಪೆರಿಮೆಂಟು ಪ್ರೂವ್ ಮಾಡಿದೆ. social health ನಿಮಗೆ ಬೇಕು ಅಂತಂದರೆ ನಿಮಗೆ ಇನ್ಫ್ಲಮೇಟರಿ ಪಾತ್ವೇ ಡೌನ್ ಆಗಬೇಕು, ಅದು ಅದ್ರ ಜೊತೆಗೆ ಸ್ಟ್ರೆಸ್ ಪಾತ್ವೇ ಡೌನ್ ಆಗಬೇಕು, HPA access ಚೆನ್ನಾಗಿ ಅದು ಅಂದರೆ ಪಾತ್ವೇ ಆ್ಯಕ್ಟಿವೇಟ್ ಜಾಸ್ತಿ ಆಗಬಾರ್ದು, ಅದೊಂದು ಸ್ವಲ್ಪ ಸ್ವಲ್ಪ ಸಪ್ರೆಸ್ ಆಗಿರಬೇಕು. ಇದೆಲ್ಲ ಇದ್ದಾಗ ಮಾತ್ರ ವ್ಯಕ್ತಿ ಒಂದು ಸಾಮಾಜಿಕ ಆರೋಗ್ಯನ ಪಡೀತಾನೆ. ಇದರ ಜೊತೆಗೆ ಎರಡು ಜೀನ್ಸ್ಗಳನ್ನ ಐಡೆಂಟಿಫೈ ಮಾಡಿದ್ದಾರೆ.
BTA genes ಅಂತ, ಅಂದರೆ ಬೀಟಾ ಲ್ಯಾಕ್ಟಮೇಸ್ ಜೀನ್ ಅಂತ ಒಂದು, VTA ಅನ್ನೋದು ಇನ್ನೊಂದು. ಆ ಈ ಎರಡು ಜೀನ್ಗಳ ಪಾತ್ರ ಏನು ಅಂತಂದರೆ, ಇದು ಒಂದು ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಕೋಡ್ ಮಾಡೋದು ಒಂದು ಜೀನು, ಇನ್ನೊಂದು ನಮ್ಮ ಬ್ರೈನಲ್ಲಿ ಒಂದು ಸ್ವಲ್ಪ ನಮಗೆ ಆ ಸೆಕ್ಯೂರ್ಡ್ ಫೀಲಿಂಗ್ ಪಾತ್ವೇನ ಆ್ಯಕ್ಟಿವೇಟ್ ಮಾಡೋ ಅಂಥದ್ದು ಇನ್ನೊಂದು ಜೀನು. ನೀವು ಸೋಷಲೈಸ್ ಆಗಿದ್ದಾಗ ನಿಮಗೆ ಈ ಎರಡು ಜೀನ್ಗಳು ಅದ್ಭುತವಾಗಿ ಆ್ಯಕ್ಟಿವೇಟ್ ಆಗುತ್ತೆ. ನೀವು ಯಾವಾಗ ಐಸೋಲೇಟ್ ಆಗ್ತಾ ಬರ್ತೀರಾ ಆವಾಗ ಇವೆಲ್ಲ ಜೀನ್ಗಳು ಸಪ್ರೆಸ್ ಆಗ್ತಾ ಬರುತ್ತೆ. ಮತ್ತು ಕೆಲವೊಂದು RNAಗಳಿದೆ, ಅದು ಮೈಕ್ರೋ RNAನ ಇಂಟರ್ಫಿಯರ್ ಮಾಡೋಂಥದ್ದು. ನಮ್ಮ ದೇಹದಲ್ಲಿ ಕೋಟ್ಯಾಂತರ ಪಾತ್ವೆಗಳಿದೆ. ಪಾತ್ವೆ ಅಂದರೆ ಒಂದು ಕೆಲಸ ಮಾಡೋದು. ಒಂದು ಈಗ ಮೈಸೂರು ಟು ಬ್ಯಾಂಗ್ಳೂರಿಗೆ ಹೋಗ್ಬೇಕಾದ್ರೆ ಒಂದು ಪಾತ್ವೆ ಅಂತ ನಾವು ಅಂತೀವಲ್ವ, ಆ ಥರದ್ದು ಬೇಕಾದಷ್ಟು ಬ್ರೈನಿಂದ ಬೇಕಾದಷ್ಟು ನಮ್ಮ ಸೆಲ್ ಒಳಗಡೆ ಆ ಪಾತ್ವೆಗಳಿರುತ್ತೆ. ಅದು ಆ್ಯಕ್ಟಿವೇಟ್ ಆದಾಗ ಮಾತ್ರ ಚೆನ್ನಾಗಿರ್ತೀವಿ. ಕೆಲವು ಆ್ಯಕ್ಟಿವೇಟ್ ಆಗಬೇಕು, ಕೆಲವು ಆ್ಯಕ್ಟಿವೇಟ್ ಆಗಬಾರ್ದು. ಕೆಲವು ಜೀನು ಸಪ್ರೆಸ್ ಆಗಬೇಕು, ಕೆಲವು ಆ್ಯಕ್ಟಿವೇಟ್ ಆಗಬೇಕು, depending upon the situation, time ಎಲ್ಲದೂ ನೋಡ್ಕೊಂಡು. ಹಾಗಾಗಿ ಇದೆಲ್ಲ ಏರುಪೇರು ಆಗೋದ್ರಿಂದ ನಮ್ಮ social health ಅನ್ನೋದಿದೆಯಲ್ಲ, ಅದು ಅತ್ಯಂತ ಮುಖ್ಯವಾದದ್ದು. ಅದಕ್ಕೆ ನೋಡಿ, ಬಸವಣ್ಣ ನಮಗೆ ವಚನಗಳಲ್ಲೇ ಸುಮಾರು ಈ ದಾಸರ ಸಾಹಿತ್ಯದಲ್ಲಿ ವಚನದಲ್ಲೆಲ್ಲ ಹೇಳ್ತೀವಲ್ಲ, ಎನಗಿಂತ ಕಿರಿಯರಿಲ್ಲ, ಶರಣರಿಗಿಂತ ಹಿರಿಯರಿಲ್ಲ, ನಾನು ಯಾವಾಗಲೂ ನಾನು ಸಣ್ಣವನು ಅಂತಾನೆ ಅನ್ಕೋಬೇಕು. ನಾನು ಯಾವಾಗ ನಾನು ದೊಡ್ಡವನು ಅಂತ ಅನ್ಕಂತೀವಿ, ಡೌನ್ಫಾಲ್ ಅದು. ಅಕ್ಕಿಯವರು ಯಾವಾಗಲೂ ಎಲ್ಲರಿಗೂ ಯಾವಾಗ ಆಕ್ಸೆಸ್ ಇರ್ತಾರೆ ಅಲ್ಲಿವರೆಗೂ ಅವ್ರು ಗ್ರೋತ್ ಆಗ್ತಾರೆ. ಅಕ್ಕಿಯವರು ಯಾರಿಗೂ ಸಿಕ್ಕೋದಿಲ್ಲ ಅಂತಂದಾಗ ಕಷ್ಟ ಅದು. ನಮ್ಮ ಗ್ರೋತ್ ಅಲ್ಲಿಗೆ ಸ್ಟನ್, ಅದು ಸ್ಟಂಟೆಡ್ ಗ್ರೋತ್ ಅಂತ ಅಂತೀವಲ್ಲ, ಹಾಗಾಗಿ ಅದರಲ್ಲೇ ಹೇಳ್ತಾರೆ.
ನಿಜ,
ಅದೇ ರೀತಿ ಇನ್ನೂ ಹೇಳ್ತಾರೆ, ನಿಮ್ಮ ಜನ ಜೊತೆ ಯಾವ ಥರ ಇರಬೇಕು ಅಂದರೆ, ಏನು ಬಂದಿರಿ ಹದುಳಿವಿದ್ದೀರಿ ಅಂದರೆ ನಿಮ್ಮ ಮೈಸಿರಿ ಹಾರಿ ಹೋಗ್ಬೋದು ಅಂತ. ಚೆನ್ನಾಗಿದ್ದೀರಾ ಅಂದರೆ ನಿಮ್ಗೆ ಏನಾಗ್ಬಿಡುತ್ತೆ, ಕೂತ್ಕಡಿ ಅಂತಂದರೆ ನೆಲ ಏನು ಡೊಂಕಾಗೋಗುತ್ತಾ ಅಲ್ಲ. ಎಷ್ಟು ಅದ್ಭುತವಾಗಿ ಅದನ್ನು ಸೈಂಟಿಫಿಕ್ ಆಗಿ ಅದನ್ನು ನಾವು ಲಿಂಕ್ ಮಾಡ್ಕೋಬೋದು ಅಲ್ವಾ.
ಕರೆಕ್ಟ್.
ಏನು ನೀವು ಚೆನ್ನಾಗಿದ್ದೀರಾ ಅಂದ್ಬಿಟ್ರೆ ನಿಮ್ಗೆ ಏನಾಗೋಗುತ್ತೆ, ಏನೂ ಆಗೋದಿಲ್ಲ ಅಂತ ಅಂತಾರೆ. ಅದೇ ರೀತಿ ಇದರಲ್ಲೇ ನಮಗೆ ಎಷ್ಟೊಂದು ಅದರ ಇನ್ನೊಂದು ಹೇಳ್ತಾರಲ್ಲ, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲಾಗದು ಅಂತ ಹೇಳ್ತಾರಲ್ಲ. ಬಡತನವೆಂಬ ಮಂತ್ರವಾದಿ ಬರಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಅಂತಸ್ತು, ಆಸ್ತಿ ಅಂತ ನಾವು ಎಲ್ಲಿವರೆಗೂ ಐಸೋಲೇಟ್ ಆಗ್ತೀರಾ ಅಲ್ಲಿವರೆಗೂ ಅವ್ರು ಹೇಳೋದು ಫೈನಲಿ ನೀವು ನಿಮಗೆ ತೊಂದರೆ ಆಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು, ನಿಮಗೆ ಎಲ್ಲ ಕಾಯಿಲೆಗಳು ಕಟ್ಟಿಟ್ಟ ಬುತ್ತಿ, ಮಾನಸಿಕವಾಗಿ ನಿಮಗೆ ನೆಮ್ಮದಿ ಇರೋದಿಲ್ಲ, ಯಾವಾಗಲೂ ಚಡಪಡಿಕೆ, ಕೋಪ, ಆತಂಕ, ಭಯ, ಇನ್ಸೆಕ್ಯೂರ್ ಫೀಲಿಂಗ್. ಮುಖ್ಯವಾಗಿ ಮನುಷ್ಯ ಸಂಘಜೀವಿ.
ಎಸ್,
ನೀವು ಐಸೋಲೇಟ್ ಮಾಡಿದ್ರೆ ನಿಮಗೆ ಇನ್ಸೆಕ್ಯೂರ್ ಫೀಲಿಂಗು ಬಂದೇ ಬರುತ್ತೆ. ನಂತರದ ದಿನದಲ್ಲಿ ಎಲ್ಲ ಕಾಯಿಲೆಗಳಿಗೂ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ ನಾನು ಹೇಳಿದೆ ಒಂದು, ಅದ್ರ ಜೊತೆಗೆ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ಗಳನ್ನು ಹೇಳಿದೆ. ಇದನ್ನು ಯಾವ ಥರ ಲಿಂಕ್ ಮಾಡ್ತಾರೆ ಅಂತಂದರೆ, ಅದ್ಭುತವಾಗಿದೆ ಇದು, ಬೇಕಾದಷ್ಟು ಸೈಂಟಿಫಿಕ್ ಆರ್ಟಿಕಲ್ ಇದೆ, ದಯವಿಟ್ಟು ಇಂಟ್ರೆಸ್ಟ್ ಇದ್ದವರು ಬೇಕಾದ್ರೆ ಅದುಗಳನ್ನು ಪಬ್ಮೆಡಲ್ಲಿ ನಿಮ್ಗೆ ಸಿಕ್ಬೋದು, ಓದು ನೋಡಿ. ಮನುಷ್ಯ ಹುಟ್ಟಿದಾಗ ನಾವು ಜರ್ಮ್ಸ್ಗಳಿಂದ ಹುಟ್ಟಿರೋದು, ಅದಕ್ಕೆ ನಮ್ಮ ಮೈಟೊಕಾಂಡ್ರಿಯಾದಲ್ಲೂ DNA ಇದೆ. ಅದೇ ಥರ ಕ್ಲೋರೋಪ್ಲಾಸ್ಟ್ DNA, ಸಸ್ಯಗಳಲ್ಲಿ ಕ್ಲೋರೋಪ್ಲಾಸ್ಟ್ DNA ಇದೆ, ಮತ್ತು ಮನುಷ್ಯನಲ್ಲಿ ಮೈಟೊಕಾಂಡ್ರಿಯಾದಲ್ಲೂ DNA ಇದೆ. ಬರೀ ಸೆಲ್ ಒಳಗಡೆ ನ್ಯೂಕ್ಲಿಯಸ್ ಸೆಲ್ ಮಾತ್ರ DNA ಇಲ್ಲ, ಹೊರಗಡೆನೂ ಇದೆ.
ಅಂದ್ರೆ ಏನು?
ಮೈಟೊಕಾಂಡ್ರಿಯಾ ಅಂದರೆ ಅದು ನಮ್ಮ ದೇಹದಲ್ಲಿ ಎನರ್ಜಿ ಕೊಡೋ ಅಂಥದ್ದು. ಸೆಲ್ ಒಳಗಡೆ ಇದೆ. ನೀವು ಏನು ಈಗ ಮಾತಾಡ್ತಿದ್ದೀರಾ, ಕೇಳ್ಕೊಂತಿದ್ದೀರಾ, ನೀರು ಕುಡಿತಿದ್ದೀರಾ, ಎಲ್ಲದಕ್ಕೂ ಎನರ್ಜಿ ಬೇಕು, ಎಲ್ಲದಕ್ಕೂ ಎನರ್ಜಿ. ಆ ಎನರ್ಜಿ ಕೊಡೋದು ಮೈಟೊಕಾಂಡ್ರಿಯಾ. ಏನೇ ಮಾಡಬೇಕು ಅಂದ್ರೂ ಮೈಟೊಕಾಂಡ್ರಿಯಾ ಬೇಕು. ಅದರಲ್ಲೂ DNA ಇದೆ. ಸೊ ಇದು ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ, ನಾನು ಸಿಂಪ್ಲಿಫೈ ಮಾಡಿ ಹೇಳ್ತಾ ಇದ್ದೀನಿ. ನಾವೆಲ್ಲದನ್ನು ಒಂದು ಜರ್ಮ್ಗಳಿಂದ, ಅಂದರೆ ಸೂಕ್ಷ್ಮಾಣು ಜೀವಿಗಳಿಂದ ಇಂದು ಮನುಷ್ಯರಾಗಿ ನಾವೆಲ್ಲ ಇದ್ದೀವಿ. ಬೇರೆ ಧರ್ಮ ಜಾತಿ ಎಲ್ಲದೂ ಇರ್ಬೋದು, ಆದರೆ ನಾವೆಲ್ಲ ಬಂದಿರೋದು ಆ ಸೂಕ್ಷ್ಮಾಣು ಜೀವಿಗಳಿಂದಾನೆ. ನಾನು ಯಾವಾಗ ನಿಮ್ಮನ್ನ ದ್ವೇಷಿಸಕ್ಕೆ ಆರಂಭಿಸ್ತೀನಿ, ನನ್ನ ದೇಹಕ್ಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಏಕೆಂದ್ರೆ ಅದು ನಿಮ್ಮ ದೇಹದಲ್ಲಿರೋ ಜೀವಕೋಶದು ನನ್ನ ದೇಹದಲ್ಲಿರೋ ಎಲ್ಲಾರ್ದು ಒಂದೇನೆ. ಒಂದೇ ಅಂದರೆ ಎಲ್ಲ ಇಂಟರ್ಲಿಂಕ್, ನಾವೆಲ್ಲ ನೆಂಟರುಗಳು. ಹೊರಗಡೆ ನೀವೇ ಬೇರೆ ಜಾತಿ ಧರ್ಮ ಆಗಿರ್ಬೋದು, ಆದ್ರೆ ನಮ್ಮ ಜೀವಕೋಶ ಇದೆಯಲ್ಲ, ನಾವೆಲ್ಲ ಸಂಬಂಧಿಕರುಗಳು.
ಸೊ ಜೀವಕೋಶಗಳು ನೀವು ಹೇಳ್ದಂಗೆ ನಾನು ನಿಮ್ಮನ್ನು ಹೇಟ್ ಮಾಡಿದ್ರೆ ಯಾಕೆ ಕನ್ಫ್ಯೂಸ್ ಆಗುತ್ತಂದ್ರೆ, ಜೀವಕೋಶಗಳಿಗೆ, ನನ್ನ ಜೀವಕೋಶಗಳಿಗೆ ನಿಮ್ಮ ಜೀವಕೋಶಗಳು ಎರಡಕ್ಕೂ ಗೊತ್ತು ನಾವಿಬ್ರು ನೆಂಟರು ಅಂತ ಹೇಳಿ.
ನೆಂಟರು, ನಾವಿಬ್ರು ನೆಂಟರು.
ಸೊ ನಾವು ಅದಕ್ಕೆ ತಿಳಿಸ್ತಾ ಇದೀವಿ ನೆಂಟರಲ್ಲ ಅಂತ ಹೇಳಿ.
ನೀವು ನೆಂಟರಲ್ಲ ಅಂತ ನಾವು ಪದೇ ಪದೇ ಸಿಗ್ನಲ್ ಕೊಡ್ತಾ ಇದ್ದೀವಿ.
ಅದಕ್ಕೆ
Gaurish Akki ಅವ್ರು ಯಾರೋ ಬೇರೆ ಧರ್ಮದವರು, ಬೇರೆ ಜಾತಿಯವರು, ನಮ್ಮ ನೆಂಟರಲ್ಲ ಅವ್ರು. ಏಕೆಂದ್ರೆ ಅವ್ರು ಇರೋದೇ ಬೇರೆ, ಅವರು ಬುರ್ಕ ಹಾಕಂತಾರೆ ಅಥವಾ ಅವರು ಪಾದ್ರಿ ಥರ. ಅಂದರೆ ನಾವು ಧರ್ಮ ಜಾತಿ ಇದ್ರ ಮೇಲೆ ನಿಮ್ಮನ್ನ ಬೇರೆ ಅಂತ ನಾನು ಹೊರಗಡೆಯಿಂದ ಹೇಳ್ತಾನೇ ಬಂದಿದ್ದೀನಿ ಇನ್ಸ್ಟ್ರಕ್ಷನ್. ಅವನ್ನ ಹೇಟ್ ಮಾಡು, ಅವನ್ನ ದ್ವೇಷ ಮಾಡು, ಅವನ ಅಂತಸ್ತು ಕಮ್ಮಿ, ಅವನು ಬಡವ, ಆ ಥರ ಅಂತ ನಾನು ಹೇಳ್ತಾ ಇದ್ದೀನಿ. ಜೀವಕೋಶಕ್ಕೆ ಗೊತ್ತು ಅವನು ನನ್ನ ನೆಂಟ ಅದು ಅಂತ. ಸೊ ಅದಕ್ಕೆ ಕನ್ಫ್ಯೂಷನ್ನು. ಈಗ ನಾನು ಅವನ್ನ ಪ್ರೀತಿಸ್ಲಾ ದ್ವೇಷಿಸ್ಲಾ, ಕೊನೆಗೆ ಏನು ಮಾಡುತ್ತದು, ದ್ವೇಷಕ್ಕೆ ಶುರು ಮಾಡುತ್ತೆ. ದ್ವೇಷ ಮಾಡ್ಬೇಕಾದ್ರೆ ಅದಕ್ಕೆ ಡಿಫ್ರೆನ್ಶಿಯೇಟ್ ಮಾಡಕ್ ಬರಲ್ಲ. ಅದಕ್ಕೆ ಅದೇನ್ ಮಾಡುತ್ತೆ, ಅದು ನಿಮ್ಮನ್ನ ದ್ವೇಷ ಮಾಡೋದ್ರ ಜೊತೆ ತನ್ನ ಸೆಲ್ ಟು ಸೆಲ್ ಕಮ್ಯುನಿಕೇಶನ್ ಅಂತ ಇದೆ, ಅದ್ಭುತವಾಗಿದೆ. ಈ ಸೆಲ್ಲುಗಳು ದೇಹದಲ್ಲಿ ಇದೆಯಲ್ಲ, ಒಂದಕ್ಕೊಂದು ಮಾತಾಡುತ್ತದು, ಒಂದಕ್ಕೊಂದು ಇಂಟ್ರಾಕ್ಟ್ ಮಾಡುತ್ತೆ. ಸೆಲ್ ಸಿಗ್ನಲಿಂಗ್ ಅಂತಂತೀವಿ, ಸೆಲ್ ಸಿಗ್ನಲಿಂಗ್ ಪಾತ್ವೆ ಎಷ್ಟು ಬ್ಯೂಟಿಫುಲ್ ಆಗಿ ಇಂಟ್ರಾಕ್ಟ್ ಮಾಡುತ್ತೆ ಅಂತದು ಎಲ್ಲ ಒಟ್ಟಿಗೆ. ಈ ಕ್ಯಾನ್ಸರ್ ಜೀವಕೋಶಗಳಲ್ಲಿ ಅದೇ ಆಗೋದು. ಕ್ಯಾನ್ಸರ್ ಜೀವಕೋಶಕ್ಕೆ ಅದ್ರದ್ದು ಯಾವುದು ಬೇರೆದು ಯಾವುದು ಗೊತ್ತಾಗಲ್ಲ, ಎಲ್ಲಾದ್ರ ಜೊತೆ ಹೊಟ್ಟೋಗ್ಬಿಡುತ್ತದು. ಹಾಗಾಗಿ ಮೆಟಾಸ್ಟಾಸಿಸ್ ಎಲ್ಲ ಆಗೋದು. ನಾರ್ಮಲ್ ಜೀವಕೋಶಕ್ಕೆ ಲಿವರ್ ಜೀವಕೋಶ ಅಂದ್ರೆ ಇದು ನಂದು ಲಿವರ್ ಜೀವಕೋಶದ ಗುಂಪು, ಇದು ಲಂಗ್ಸ್ದು ಅಂತ ಅದಕ್ಕೆ ಗೊತ್ತು. ಫೈನಲಿ ಏನಾಗುತ್ತೆ, ಅವೆಲ್ಲ ಮಾತಾಡ್ಕೊಳ್ಳುತ್ತದು ಅಲ್ಲಿ. ಅದ್ರ ಕಾರ್ಯ ಅಲ್ಲಿ ಡಿವಿಷನ್ ಆಫ್ ಲೇಬರ್ ಅಂತ. ಲಿವರ್ ಜೀವಕೋಶದ್ದೇ ಬೇರೆ ಕೆಲಸ, ಲಂಗ್ಸ್ದೇ ಬೇರೆ. ಅಂದ್ರೆ ಡಿವಿಷನ್ ಆಫ್ ಲೇಬರ್. ಈಗ ನಮ್ಮ ಸಮಾಜದಲ್ಲಿ ಯಾವ ರೀತಿ ಒಂದೊಂದು ವರ್ಗದ ಜನ, ನಮ್ಮ ದೇಹನೇ ನಾವು ಒಂದು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಜಗತ್ತಿನಲ್ಲಿ ಯಾವ ಯುದ್ಧನೂ ನಡೆಯಲ್ಲ, ಯಾರು ಯಾರನ್ನ ದ್ವೇಷಿಸಲ್ಲ, ಯಾರಿಗೂ ಅಸಂತೋಷ ಇರೋದಿಲ್ಲ, ಎಲ್ಲ ಸದಾಕಾಲ ಸಂತೋಷವಾಗಿರ್ಬೋದು. ಕಾರಣ ನಮ್ಮ ದೇಹದಲ್ಲೇನೆ ನಮ್ಮ ಇಡೀ ಜಗತ್ತಲ್ಲಿ ನಾವೇನು ಪಾಠ ಕಲಿಬೇಕು, ಸರ್ವಧರ್ಮದ ಬಗ್ಗೆ ಒಂದು ಏನು ನಾವು ಒಂದು ಮಾತು ಹೇಳ್ತೀವಿ, ನಮ್ಮ ದೇಹದೊಳಗಡೆ ಇದೆ. ಕಾರಣ ಲಿವರ್ ಜೀವಕೋಶಗಳ ಕೆಲಸ ಬೇರೆ, ಅವುಗಳು ಬೇರೆ, ಅದ್ರ ಒಟ್ಟಿಗೆ ಇದೆ. ಬ್ರೈನ್ನದ್ದು ಕೆಲಸ ಬೇರೆ, ಆದ್ರೂ ಅದು ಒಟ್ಟಿಗೆ ಇದೆ. ಲಂಗ್ಸ್, ಆಮೇಲೆ ಎಲ್ಲ ಆರ್ಗನು ಇಂಪಾರ್ಟೆಂಟ್. ಲಿವರ್ ಅದು ಡಿಟಾಕ್ಸಿಫಿಕೇಶನ್ ಕೆಲಸ, ಸ್ಕ್ಯಾವೆಂಜಿಂಗ್ ಕೆಲಸ ಅಂತಂದ್ರೆ ಈಗ ನಮ್ಮಲ್ಲಿ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ, ಅದು ಲಿವರ್ ಅಂತ ನಾವು ಇಟ್ಕೊಂಡ್ರೆ, ಅದಿಲ್ಲ ಅಂತಂದ್ರೆ ನಮ್ಮ ಬೆಂಗಳೂರು ಅದು ಕೊಳೆತು ನಾರ್ತಿರುತ್ತೆ. ಅದೇ ಥರ ನಮ್ಮಲ್ಲಿ ಲಿವರ್ ಏನಾದರೂ ಕೆಲಸ ಮಾಡಲಿಲ್ಲ ಅಂದರೆ ದೇಹ ಹೋಯ್ತು. ಅಂದರೆ ಬ್ರೈನ್ ಮಾತ್ರ ಮುಖ್ಯ ಅಲ್ಲ, ಬ್ರೈನ್ ಮಾತ್ರ ಮುಖ್ಯ ಅಲ್ಲ, lungs important, liver important, kidney important. ಅಂದರೆ ಸಮಾಜದಲ್ಲಿ ಡಿವಿಷನ್ ಆಫ್ ಲೇಬರ್ ಅಂತ ನಾವು ಏನು ಹೇಳ್ತೀವಿ, ಎಲ್ಲ ವರ್ಗದವರು ಒಂದೊಂದು ಕೆಲಸ ಮಾಡ್ತಾರಲ್ವಾ, ಎಲ್ಲರೂ ಮುಖ್ಯನೇ, ಯಾರೂ ಕಮ್ಮಿ ಅಲ್ಲ.
ಯಾರು ಮೇಲಲ್ಲ, ಯಾರು ಕೀಳಲ್ಲ.
ಬ್ರೈನ್ ಯಾರು ಮೇಲಲ್ಲ, ಯಾರು ಕೀಳಲ್ಲ. ಬ್ರೈನು ಮೇಲಿರೋರು ಮಾತ್ರ ಇಂಪಾರ್ಟೆಂಟ್ ಅಂದರೆ ಬ್ರೈನ್ ಚೆನ್ನಾಗಿದ್ದು ಲಿವರ್ ಹೋಯ್ತು ಅಂದರೆ ಮನುಷ್ಯ ಸಾಯ್ತಾನೆ. ಆಮೇಲೆ ಲಂಗ್ಸು, ಅಯ್ಯೋ ಬ್ರೈನ್ ಮೇಲಿದೆ, ಲಂಗ್ಸು ನಾನು ಕಮ್ಮಿ ಇದ್ದೀನಿ ಅಂತ ಕೆಲಸ ಮಾಡಲಿಲ್ಲ ಅಂದರೆ ನಾವು ಸಾಯ್ತೀವಿ. ಅಂದರೆ ಇದ್ರ ಒಳಗಡೆ ನಾನು ಅದಕ್ಕೆ ಹೇಳೋದು, ನೀವು ಮಾಲಿಕ್ಯುಲರ್ ಲೆವೆಲಲ್ಲಿ ಓದ್ತಾ ಹೋಗ್ಬೇಕು. ಮನುಷ್ಯ ತನ್ನನ್ನು ತಾನು ತಿಳ್ಕೊಂಡ್ರೆ ಅವನು ಈಗ ಬುದ್ಧ, ಬಸವಣ್ಣ ಏನೇನಾಗಿದ್ದಾರೆ ಅವರೆಲ್ಲ ಅವ್ರನ್ನ ಅವ್ರು ತಿಳ್ಕೊಂಡಿದ್ರು ಅಷ್ಟೇ. Very simple. ನನ್ನ ನಾನು ತಿಳ್ಕೊಂಡ್ರೆ ನಾನು ದೈವತ್ವಕ್ಕೆ ಏರ್ಬಹುದು. ಹಾಗಾಗಿ ಸೆಲ್ ಟು ಸೆಲ್ ಕಮ್ಯುನಿಕೇಶನ್ ನಾನು ಹೇಳ್ದೆ ಅಲ್ವಾ, ಹೇಟ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತದು. ಹೇಟ್ ನನ್ನ ದೇಹದಲ್ಲಿರುವ ಜೀವಕೋಶ ಅದನ್ನು ಹೇಟ್ ಮಾಡಿದ್ರೆ ಆಟೋ ಇಮ್ಯೂನ್ ಡಿಸಾರ್ಡರ್. ನಿಮಗೆ ಎಷ್ಟು ರಿಸರ್ಚ್ ರಿಲೇಟೆಡ್ ಆರ್ಟಿಕಲ್ಸ್ಗಳಿದೆ ಗೊತ್ತಾ, ಇದರಲ್ಲಿ ಬೇಕಾದಷ್ಟು ಇದ್ರ ಬಗ್ಗೆ ಬರೀತಾರೆ. ಆಟೋ ಇಮ್ಯೂನ್ ಡಿಸಾರ್ಡರ್ ಶುರು ಆಗೋದಕ್ಕೆ ಕಾರಣ ನನ್ನ ಹೇಟ್ರೆಡ್ನೆಸ್, ನನ್ನಲ್ಲಿರುವಂಥ ಒಂದು ದ್ವೇಷ ಇದೆಯಲ್ಲ ಅದು, ನನ್ನಲ್ಲಿರುವ ಕೋಪ. ಅಂದ್ರೆ ಹೆಂಗೆ ಅಂತ ಜನ ಅನ್ಕೊಂತಾರೆ, ಅಯ್ಯೋ ಕೋಪ ಮಾಡ್ಕೊಂಡ್ರೆ ಆಗ್ಬಿಡುತ್ತಾ ಅಥವಾ ದ್ವೇಷ ಮಾಡಿದ್ರೆ ಆಗುತ್ತೆ. ಅದು ನಿಜ, ಇದು 100ಕ್ಕೆ 100 ಸತ್ಯ. ಇದರಲ್ಲಿ ಏನೂ ನಾವು ಬೇರೆ ಥರ ಹೇಳ್ತಾ ಇಲ್ಲ. ಇದ್ರ ಬಗ್ಗೆ ಇನ್ಡೆಪ್ತಲ್ಲಿ ಬೇಕಾದ್ರೆ ಸ್ಟಡಿ ಮಾಡಿ ನೋಡಿ, ಓದಬೇಕು. ಓದಿದ್ದಾಗ ನಮಗೆ ಅರ್ಥ ಆಗುತ್ತೆ. ಹಾಗಾಗಿ ಒಂದು social health ಬೇಕು ಅಂದರೆ ಆಟೋ ಇಮ್ಯೂನ್ ಡಿಸಾರ್ಡರು, ಈ ಸೋರಿಯಾಸಿಸ್ ಆಗಬಾರ್ದು, ತಲೆ ಕೂದಲು ಉದ್ರೋಗ್ಬಾರ್ದು, ರಿಮ್ಯಾಟಿಡ್ ಆರ್ಥ್ರೈಟಿಸು ಬರಬಾರ್ದು ಅಂದರೆ ದಯವಿಟ್ಟು ದ್ವೇಷ ಮಾಡಬೇಡಿ ಯಾರನ್ನು. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಿ. ಈಗ ಬಂದಿರಾ, ಹದಿಳವಿದ್ದೀರಾ ಅಂತಂದರೆ ತುಂಬ ಚೆನ್ನಾಗಿರ್ತೀರಾ, ಕೂತ್ಕೊಳ್ಳಿ ಅಂದರೆ ತುಂಬ ಚೆನ್ನಾಗಿರ್ತೀರಾ, ಒಂದು ಗ್ಲಾಸ್ ನೀರು ತಗೊಳ್ಳಿ ಕುಡೀರಿ ಅಂತಂದರೆ ಚೆನ್ನಾಗಿರ್ತೀರಾ, ನಾವು ಚೆನ್ನಾಗಿರ್ತೀವಿ.
ಎಸ್ ಎಸ್, ಅವ್ರು ಚೆನ್ನಾಗಿರೋದ್ರಲ್ಲಿ ನಾವು ಚೆನ್ನಾಗಿರ್ತೀವಿ.
ಹಾಗಾಗಿ ನಾವು ಫಸ್ಟ್ ಚೆನ್ನಾಗಿರ್ತೀವಿ.
ಎಕ್ಸಾಕ್ಟ್.
ಹಾಗಾಗಿ ಇದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ವಿಶ್ಲೇಷಣೆ ಮಾಡ್ತಾ ಹೋದ್ರೆ ಸಾಮಾಜಿಕ ಆರೋಗ್ಯವನ್ನ ಯಾವ ಯಾವ ರೀತಿ ಪಡಿಬಹುದು ಅಂತೇಳಿ ನಾವು ಖಂಡಿತ ತಿಳ್ಕೊಳ್ಬಹುದು. ಮಾತು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಫೈನಲ್ ಆಗಿ ನಾನು ಒಪ್ಪೋದು, ನುಡಿದರೆ ಲಿಂಗ ಮೆಚ್ಚಿ ಹೌದಹುದೆನ್ನಬೇಕು. ನಾನು ಮಾತಾಡಿದ್ರೆ ನೀವು ನನ್ನ ಹತ್ರ ಬಂದಾಗ ಭಗವಂತ ಶಬಾಷ್, ವೆರಿ ಗುಡ್ ಮಾಲಿನಿ ಅನ್ಬೇಕು, ಆ ಥರ ನಾನು ಮಾತಾಡಬೇಕು ಅಲ್ವಾ ಸರ್?
ಸೊ ಅದು ಸಾಮಾಜಿಕ ಆರೋಗ್ಯದ ಬಗ್ಗೆ ಮಾತಾಡಿದ್ವಿ, ಸಾಕಷ್ಟು ವಿಚಾರಗಳನ್ನ ಮೇಡಮ್ ಹೇಳಿದರು. ಸೊ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಐಸೋಲೇಟ್ ಆಗಿ, ಅಲೂಫ್ ಆಗಿ ಒಬ್ಬರೇ ಇರೋದನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಕುಟುಂಬ ಜೊತೆಗೆ, ಸ್ನೇಹಿತರೊಂದಿಗೆ, ಸಮಾಜದೊಂದಿಗೆ ಬೆರೀರಿ. ಮತ್ತು ಬೆರೆಯೋದ್ರ ಮೂಲಕ, ಅಂದರೆ ಬೆರೆಯೋದು ಅಂತಂದರೆ ಫಿಸಿಕಲ್ ಆಗಿ ಅಂತ ಹೇಳ್ತಾ ಇಲ್ಲ ನಾನು, ಕೆಲಸಗಳನ್ನ ವಾಲಂಟಿಯರ್ ಆಗಿ ಕೆಲಸಗಳನ್ನ ಮಾಡುವಂಥದ್ದು, ರೆಸ್ಪಾನ್ಸಿಬಿಲಿಟಿಗಳನ್ನ ತಗೊಳ್ಳುವಂಥದ್ದು, ಅದನ್ನೆಲ್ಲವನ್ನು ಕೂಡ ಸಾಧ್ಯವಾದಷ್ಟು ಮಾಡಿ. ಕೆಲವರಿಗೆ ಆಸೆ ಇದ್ದರೂ ಕೂಡ ಕೆಲವರು ಮಾಡಲ್ಲ, ಕೆಲವರು ತುಂಬ ಬೇಗ ಮಿಂಗಲ್ ಆಗ್ತಾರೆ, ಕೆಲವೊಬ್ರು ಆಗಲ್ಲ. ಎಲ್ಲರದು ಬೇರೆ ಬೇರೆ ಒಂದಷ್ಟು ಮೈಂಡ್ ಸೆಟ್ ಇರುತ್ತೆ. ನಾನು ಎಲ್ಲ ಥರದ ವ್ಯಕ್ತಿಗಳನ್ನೂ ಕೂಡ ನೋಡಿದ್ದೀನಿ. ಸೊ ಹೀಗಾಗಿ ನಿಮ್ಮ ನಿಮ್ಮ ಸುಪರ್ದಿಗೆ ಏನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನೋಡ್ತಾರೆ GaurishAkki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ. Thank you madam.
ನಮಸ್ತೆ.
Thank you.